ಆಚಾರ್ಯಜಿ, ಈ ಪುಸ್ತಕದ ಕೆಲವು ಪುಟಗಳನ್ನ ಓದಿದ್ದೇನೆ. ಓದ್ತಾ ಓದ್ತಾ ಹೇಗನಿಸ್ತಂದ್ರೆ, ಈ ಪುಸ್ತಕ ನನ್ನನ್ನು ಕತ್ತರಿಸಿದ ಹಾಗೆ ಚುಚ್ಚುತ್ತೆ. ಆದ್ರೆ ಆಚಾರ್ಯಜಿ, ನೀವು ಬರೆದಿದ್ದೀರಾ ಅಂದ್ರೆ ನನ್ನ ಒಳಿತಿಗಾಗಿಯೇ ಬರೆದಿರ್ತೀರಾ, ನನ್ನ ಜ್ಞಾನ ವೃದ್ಧಿಗಾಗಿ ಬರೆದಿರ್ತೀರಾ. ಹಾಗಾಗಿ ಆಚಾರ್ಯಜಿ, ಈ ಪುಸ್ತಕವನ್ನು ಓದುವಾಗ ನನ್ನ ಅಪ್ರೋಚ್ ಹೇಗಿರಬೇಕು? ನಾನು ಇದನ್ನ ಹೇಗೆ ಓದಲಿ? ಯಾವ ದೃಷ್ಟಿಯಿಂದ ನೀವು ಇದನ್ನ ಬರೆದಿದ್ದೀರಾ? ಅದನ್ನು ಸಾಕಾರವಾಗಿಸಲು ಯಾವ ರೀತಿ ಓದಲಿ?
ಸತ್ಯವನ್ನ ಪರೀಕ್ಷಿಸುತ್ತಾ ಓದಿ, ಅಷ್ಟು ಸಾಕು, ಮತ್ತೇನು. ಒಂದೊಂದು ಸಾಲು ಯಾವ ಮಾತು ಹೇಳ್ತಾ ಇದೆಯೋ ಅದು ನಿಮ್ಮ ದೃಷ್ಟಿಯಿಂದ ಸತ್ಯವೋ ಇಲ್ವೋ ಅನ್ನೋದನ್ನು ಕೇಳ್ತಾ ಓದಿ ಸಾಕು, ಮತ್ತೇನೂ ಇಲ್ಲ. ಅದನ್ನ ಯಾವುದೇ ಮಂತ್ರ ಅಥವಾ ಸೂತ್ರದ ತರಹ ಓದಬೇಡಿ, ಸರಿನಾ? ಅದನ್ನ ಒಂದು ಪ್ರಶ್ನೆ ತರಹ ತೆಗೆದುಕೊಳ್ಳಬೇಕು. ಅಂದ್ರೆ ಈ ಮಾತು ಏನಿದೆ, ಇದು ನನಗೆ ಸತ್ಯವೇ? ಮತ್ತು ಸತ್ಯವಿದ್ರೆ ಲಾಭ ಆಗುತ್ತೆ, ಸತ್ಯ ಇಲ್ಲ ಅಂದ್ರೆ ಮುಂದಿನ ಮಾತಿಗೆ ಬನ್ನಿ, ಅಷ್ಟೇ. ಅದನ್ನ ಸಾಮಾನ್ಯ ಧಾರ್ಮಿಕ ಹೇಳಿಕೆಯ ತರಹ ತಿಳ್ಕೋಬೇಡಿ. ಇದು ಯಾಕಿದೆ ಎಂದರೆ ನಾವು ನಮ್ಮನ್ನ ಕನ್ನಡಿಯಲ್ಲಿ ನೋಡಲು, ಹೌದಲ್ವಾ? ಸರಿ, ಹೀಗೆ ಓದಬೇಕು. ಸೈನ್ ಮಾಡ್ಲಾ ಇದರ ಮೇಲೆ?
ದಯವಿಟ್ಟು ಮಾಡಿ ಆಚಾರ್ಯಜಿ. ಆಚಾರ್ಯಜಿ, ಇನ್ನೊಂದು ಮಾತು. ಆಚಾರ್ಯಜಿ, ನಾನು ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಇದ್ದೀನಿ ಮತ್ತು ನಿಮ್ಮ ಸಾನ್ನಿಧ್ಯದಲ್ಲಿಯೂ ಇದ್ದೀನಿ. ಹಾಗಾಗಿ ಆಚಾರ್ಯಜಿ, ನೀವು ನನ್ನನ್ನ ಜೀವನದ ಕೊನೆಯಲ್ಲಿ ಹೇಗೆ ನೋಡಲು ಬಯಸುತ್ತೀರಾ?
ನನ್ನ ಜೀವನದ ಅಥವಾ ನಿಮ್ಮದ, ಯಾರ ಜೀವನದ?
ನಿಮ್ಮ ಜೀವನದ ಅಂತ್ಯದಲ್ಲಿ ಅವಾಗ ನೀವು ನನ್ನನ್ನ ಹೇಗೆ ನೋಡಲು ಬಯಸುತ್ತೀರಾ? ಒಂದು ಶಬ್ದದಲ್ಲಿ ದಯವಿಟ್ಟು ಬರೆದುಕೊಡಿ.